ಕ್ಷೇತ್ರದಲ್ಲಿರುವಂಥ ರೈತರಿಗೆ ವಿದ್ಯುತ್ ಸಹಕಾರಿ ಸಂಘದಿಂದ ಮುಂದಿನ ದಿನಮಾನದಲ್ಲಿ ಇನ್ನೂ ಒಳ್ಳೆಯದಾಗಬೇಕು. ನೀವು ಅವರಿಗೆಲ್ಲ ಮೂವತ್ತು ವರ್ಷ ಅಧಿಕಾರ ಕೊಟ್ಟಿದ್ದೀರಿ. ನಮ್ಮ ನಮಗೂ ಅಣ್ಣಾಸಾಹೇಬ್ ಜೊಲ್ಲೆಗೂ ಸತೀಶ್ ಜಾರಕಿಹೊಳಿ ಐದು ವರ್ಷ ನಮಗೂ ಒಂದ್ಸಲ ಆಡಳಿತ ನಡ್ಸಕ್ಕೆ ಕೊಡು, ನಾವು ಅವ್ರ ಚಲೋ ಚಲೋ ಕೆಲಸ ಮಾಡಿ ತೋರಿಸ್ತೀವಿ. ಅಕಸ್ಮಾತ್ ಮಾಡೋದಿಲ್ಲ ಅಂದ್ರೆ ನಮ್ಮನ್ನು ಬದಲೇ ಬದಲಾವಣೆ ಮಾಡುವಂಥ ಶಕ್ತಿ ದೇವ್ರು ನಿಮಗೆ ಕೊಡ್ತಾನೆ, ನೀವು ಬೇಕಾದ್ರೆ ಬದಲಾವಣೆ ಮಾಡೋದು. ಅದಕ್ಕೆ ಈ ಎಲ್ಲ ಒಳ್ಳೆಯ ಉದ್ದೇಶ ಇಟ್ಕೊಂಡು ನಾವು ಚುನಾವಣೆ ಮಾಡ್ತಾ ಇದ್ದೀವಿ. ಅದನ್ನು ಬಿಟ್ಟು ನಮ್ಮ ಬೇರೆ ಯಾವುದೂ ಉದ್ದೇಶ ಇಲ್ಲ. ಅದಕ್ಕೆ ಇದೇ ಅಣ್ಣಾಸಾಹೇಬ್ ಜೊಲ್ಲೆ ಹೇಳ್ದಂಗೆ ಈಗ ನಮ್ಮ ಹುಕ್ಕೇರಿ ತಾಲೂಕು ವಿದ್ಯುತ್ ಸಹಕಾರ ಸಂಘ ನಮ್ಮಂದ್ರೆ ಚುನಾವಣೆ ಪ್ಯಾನೆಲ್ ಹೆಸರು ದಿವಂಗತ ಅಪ್ಪನಗೌಡ ಪಾಟೀಲ್ ಹೆಸರು ಮೇಲೆ ನಾವು ಚುನಾವಣೆ ಮಾಡೋರು. ಆ ಸಹಕಾರಿ ಪ್ಯಾನಲ್ಲು ಅಥವಾ ನಮ್ಮ ಬಿ ಜೆ ಪಿ ಅವ್ರು ಇರ್ತಾರೋ, ಕಾಂಗ್ರೆಸ್ ಅವ್ರು ಇರ್ತಾರೋ, ಜೆ ಡಿ ಎಸ್ ಇರ್ತಾರೋ, ಎಮ್ ಇ ಎಸ್ ಇರ್ತಾರೋ, ಎಲ್ಲರನ್ನೂ ತೊಗೊಂಡಿದ್ದ. ಯಾಕಂದ್ರೆ ಸಹಕಾರ ಅಂದ್ರೆ ಪಕ್ಷ ಇಲ್ಲ, ಜಾತಿ ಇಲ್ಲ, ಎಲ್ಲರನ್ನೂ ಜಾತ್ಯತೀತವಾಗಿ ಕರ್ಕೊಂಡೋಗಿ ಈ ಚುನಾವಣೆ ಗಟ್ಟಿಯಾಗಿ ಈ ಚುನಾವಣೆ ಮಾಡ್ತೀವಿ. ದಯಮಾಡಿ ಇದೊಂದು ಅವಕಾಶ ಕೊಡಬೇಕಾದ್ರೆ ತಮ್ಮಲ್ಲಿ ವಿನಂತಿ ಮಾಡ್ಕೋಬೇಕಂತ ನಾವು ಅಣ್ಣಾಸಾಹೇಬ್ ಜೊಲ್ಲೆ ಅವರು ಇವತ್ತು ಸಂಕೇಶ್ವರ ಬಂದು ತಮ್ಮ ಜೊತೆ ನಾವು ಮಾತಾಡ್ತಾ ಇದ್ವಿ. ಯಾಕಂದ್ರೆ ನಮ್ಗೆ ಯಾಕಂದ್ರೆ ಭಾಳ ಖುಷಿ ಆಯ್ತು. ಯಾಕಂದ್ರೆ ನನಗೆ ಇಷ್ಟೊಂದು ಸಂಖ್ಯೆಯಲ್ಲಿ ನಮ್ಮ ಭಾರತೀಯ ಜನತಾ ಪಾರ್ಟಿ ಕಾರ್ಯಕರ್ತರು ಮತ್ತು ಎಲ್ಲ ಬೇರೆ ಬೇರೆ ಪಕ್ಷದವರು ಎಲ್ಲ ಸಹಕಾರ ಸಂಘ ನೀವು ಎಲ್ಲ ಇಷ್ಟು ಸಂಖ್ಯೆಯಲ್ಲಿ ದೊಡ್ಡ ಬಂದಿದ್ರೆ ಅಂದ್ರೆ ನಮಗೆ ಭಾಳ ಖುಷಿ ಆಯಿತು. ಅದಕ್ಕೆ ನಾವು ಯಾಕಂದ್ರೆ ಈ ಮುಂದಿನ ದಿನಮಾನದಲ್ಲಿ ಇನ್ನೊಂದು ದೊಡ್ಡ ಪ್ರಮಾಣದಲ್ಲಿ ಮಾನ್ಯ ಸತೀಶ್ ಜಾರಕಿಹೊಳಿ ಅವ್ರನ್ನ ಕೇಳ್ಕೊಂಡು ಅಣ್ಣಾಸಾಹೇಬ್ ಜೊಲ್ಲೆ ನಾವು ನಮ್ಮ ಚಿಕ್ಕೋಡಿ ಮತ್ತು ಸಂಕೇಶ್ವರ ಭಾಗದ ಎಲ್ಲ ಮುಖಂಡರು ಸೇರ್ಕೊಂಡು ಎಲಿ ಮುನ್ನೋಳಿಗೋ ಸಂಕೇಶ್ವರಿಗೋ ಹುಕ್ಕೇರಿಗೋ ಎಲ್ಲಿ ಹೇಳ್ತಾರೆ ಒಂದು ಆಗಸ್ಟ್ ಹದಿನೈದರೊಳಗೆ ಸಾಧ್ಯರ ದೊಡ್ಡ ಪ್ರಮಾಣದಲ್ಲಿ ಒಂದು ಹತ್ತು ಸಾವಿರ ಸಂಖ್ಯೆ ಕೂಡಿ ಬೃಹತ್ ಒಂದು ರ್ಯಾಲಿ ಮಾಡ್ಬೇಕಂತ ಒಂದು ವಿಚಾರ ಇಟ್ಕೊಂಡಿವಿ. ಅದಕ್ಕೂ ಎಲ್ಲರೂ ಸಹ ದೊಡ್ಡ ಪ್ರಮಾಣದಲ್ಲಿ ಪ್ರಚಾರ ಇವತ್ತಿಂದ ಪ್ರಾರಂಭ ರೀ. ತಾವೆಲ್ಲ ಓಟ್ ಕೇಳಕ್ಕೆ ಹೋಗ್ಬೇಕು ಈಗ, ಯಾಕಂದ್ರೆ ತಾವೆಲ್ಲರೂ ಅದಕ್ಕೆ ಪ್ರಚಾರ ಇವತ್ತಿಂದ ನಾವು ಪ್ರಾರಂಭ ಮಾಡ್ತೀವಿ. ಓಟ್ ಕೇಳಕ್ಕಂದ್ರೆ ಸ್ಟಾರ್ಟ್ ಮಾಡ್ತೀವಿ. ದೊಡ್ಡ ಪ್ರಮಾಣದಲ್ಲಿ ಇನ್ನೊಂದ್ಸಲ ಸೇರಿ ಎಲ್ಲರಿಗೂ ಒಂದು ದೊಡ್ಡ ಸಭೆ ಮಾಡ್ತೀವಿ. ಇದ್ರ ಜೊತೆಗೆ ವಿದ್ಯುತ್ ಸಹಕಾರಿ ಹೆಂಗೈತೆ ಸುಮಾರು ಹೆಚ್ಚು ಕಮ್ಮಿ ಎಂಬತ್ತು ತೊಂಬತ್ತು ಸಾವಿರ ಮತದಾರ ಅದಾರ ಅದಕ್ಕೆ. ಯಾಕಂದ್ರೆ ತಾವೆಲ್ಲ ಸಾರ್ವಜನಿಕ ಎಲ್ಲರೂ ಅದಕ್ಕೆ ಮತದಾರ ಅದಾರೆ. ಆದರೆ ಈಗ ನಮಗೊಂದು ಮಾಹಿತಿ ಬಂದೈತಿ, ಎಷ್ಟು ಕರುಣೆ ಎಷ್ಟು ಗೊತ್ತು ಸುಳ್ಳಿಲ್ಲ. ಆದರೆ ಹಿಂದಿನ ಆಡಳಿತ ಮಂಡಳಿ ಅಲ್ಲಿ ಅಧಿಕಾರಿಗಳನ್ನ ಹಿಡ್ಕೊಂಡು ಬರೀ ಹದಿನಾರು ನೂರು ಮಂದಿಗೆ ಅಷ್ಟೇ ವೋಟಿಂಗ್ ಪವರ್ ಬರೋಂಗೇನೋ ಮಾಡ್ಕೊಂಡಾರತ್ತ. ಬರೀ ಹದಿನಾರು ನೂರು ಮಂದಿ ಉಳ್ದವ್ನೆಲ್ಲ ಅಂದ್ರೆ ನೀವು ಜನರಲ್ ಬಾಡಿಗೆ ಬಂದಿಲ್ಲ, ಕಟ್ಬಾಕಿ ಆಗಿದ್ರಿ ಅಂತೇಳಿ ಹಿಂಗೆ ಎಲ್ಲರನ್ನೂ ತೆಗೆದು ಹೊರಗೆ ಹಾಕಿದಾರು. ಬರೀ ಹದಿನಾರು ಮಂದಿ ಅಂದ್ರೆ ಅವ್ರಷ್ಟೇ ಓಟ್ ಹಾಕೋಕೆ ಅವರೇ ಗೆದ್ದು ಬರ್ಬೇಕಂತ ಹಿಂಗೇನೋ ಮಾಡ್ಕೊಂಡ ಸುದ್ದಿ ಇದೆ. ಅದಕ್ಕೆ ನಾವೆಲ್ಲರೂ ಸಚಿವರು ಸನ್ಮಾನ್ಯ ಸತೀಶ್ ಜಾರಕಿಹೊಳಿ ಮುಖಾಂತರ ಸರ್ಕಾರದಿಂದ ಹೋಗಿ ಒತ್ತಡ ಮಾಡಿ ಎಷ್ಟು ಓಟ್ ಅದಾವಲ್ಲ ಎಲ್ಲ ವೋಟಿಂಗ್ ಪವರ್ ತರಕ್ಕೆ ಪ್ರಯತ್ನ ಮಾಡ್ತೀವಿ ಸರ್ಕಾರದಿಂದ. ಅಂದ್ರೆ ಐವತ್ತು ಸಾವಿರ ಆಗ್ಬೋದು, ಅರವತ್ತು ಸಾವಿರ ಆಗ್ಬೋದು, ಎಪ್ಪತ್ತು ಸಾವಿರ ಆಗ್ಬೋದು, ಎಲ್ಲರನ್ನೂ ತಂದು ಮತದಾನ ಅಂದ್ರೆ ಮಾಡಿಸೋದಕ್ಕೆ ವ್ಯವಸ್ಥೆ ಮಾಡ್ತೀವಿ. ಇದ್ರ ಜೊತೆ ಅಧಿಕಾರಿಗಳು ಇನ್ನೊಂದು ತಪ್ಪು ಮಾಡಿದ್ದಾರೆ. ಯಾಕಂದ್ರೆ ಸುಮಾರು ರಾಜೀವ್ ಗಾಂಧಿ ಒಂದು ಯಾವುದೋ ಸ್ಕೀಮಲ್ಲಿ ಈ ಅಂದ್ರೆ ಚಿಕ್ಕೋ ಅಂದ್ರೆ ಹುಕ್ಕೇರಿ ಸಂಕೇಶ್ವರ ಭಾಗಕ್ಕೆ ಯಾಕಂದ್ರೆ ಹನ್ನೆರಡರಿಂದ ಹದಿನೈದು ಸಾವಿರ ಕನೆಕ್ಷನ್ ಕೊಟ್ಟಿದ್ದಾರೆ ಅವರು. ಹದಿನೈದು ಸಾವಿರ ಕನೆಕ್ಷನ್ ಕೊಟ್ಟರು ಅವ್ರು ಮೆಂಬರ್ಶಿಪ್ ಮಾಡ್ಕೊಂಡಿಲ್ಲ ಅವರು. ಯಾಕಂದ್ರೆ ಮೆಂಬರ್ ಒಂದ್ಸಲ ನಿಮಗೆ ವಿದ್ಯುತ್ ಪವರ್ ಕನೆಕ್ಷನ್ ಕೊಟ್ಟರೆ ನೀವು ಆ ಸಂಸ್ಥೆಗೆ ಮೆಂಬರ್ ಆದಂಗೆ ಹದಿನೈದು ಸಾವಿರ ಮಂದಿಗೆ ಮೆಂಬರ್ ಮಾಡಿಲ್ಲ ಅವ್ರು. ಯಾಕಂದ್ರೆ ಅದನ್ನ ಏನು ಹೇಳಿದ್ರೆ ನೂರು ರೂಪಾಯಿ ಕಟ್ಟಿಲ್ಲ, ಅದಕ್ಕೆ ಅವ್ರು ಅದಕ್ಕೆ ನಾವು ಮಾಡಿಲ್ಲ ಅಂತೇಳಿ. ಯಾಕಂದ್ರೆ ಅದನ್ನು ಮುಚ್ಚಿಟ್ಟಾರ ಅವ್ರು. ಯಾಕಂದ್ರೆ ಅಧಿಕಾರಿಗಳು ಎಲ್ಲರೂ ಕೂಡಿ ಅದಕ್ಕೆ ಅಧಿಕಾರಿಗಳಿಗೆ ವೇದಿಕೆ ಮುಖ ಅಕಸ್ಮಾತ್ ಅವ್ರು ಹಂಗೆ ಮಾಡಿದ್ರೆ ಭಾಳ ತಪ್ಪಾಗ್ತೈತಿ, ಅವ್ರಿಗೆ ಶಿಕ್ಷೆ ಆಗುವಂತಾಗ್ತೈತಿ. ಅದಕ್ಕೆ ಹದಿನೈದು ಸಾವಿರ ಓಟ್ ಏನು ಉಳಿದವಲ್ಲಾರ ಅವನು ಓಟನ್ನು ತರೋ ಪ್ರಯತ್ನ ಮಾಡ್ತೀವಿ. ಸರ್ಕಾರ ತರ್ತೀವಿ, ಸರ್ಕಾರ ಕೊಡಿದ್ರೆ ಹೈಕೋರ್ಟ್ಗೆ ಹೋಗಿ ಕೇಸ್ ಅವ್ರ ವೋಟಿಂಗ್ ಬರೋ ತನಕ ಬೇಕಾದ್ರೆ ಹೆಂಗಾರ ಮಾಡಿ ಅಣ್ಣ ಸಾಹೇಬ್ ಎಲೆಕ್ಷನ್ ಮುಂದೆ ಹಾಕ್ಸಿಬಿಡೋಣ. ಯಾಕಂದ್ರೆ ಅವ್ರ ವೋಟಿಂಗ್ ಬಂದಾಗನೇ ಎಲೆಕ್ಷನ್ ಮಾಡ್ಕೊಡ್ರಿ. ಯಾ ಹದಿನೈದು ಸಾವಿರ ಮಂದಿ, ಯಾಕಂದ್ರೆ ವಿದ್ಯುತ್, ಯಾಕಂದ್ರೆ ಅವ್ರು ಯಾರೂ ಮತದಾನದಿಂದ ವಂಚಿತರಾಗಬಾರ್ದು. ಯಾಕಂದ್ರೆ ಈ ದೇಶದ ನಮಗೆ ಸಂವಿಧಾನ ಹಕ್ಕು ಕೊಟ್ಟಿದೆ, ಮತದಾನ ಅಂದ್ರೆ ದೊಡ್ಡ ನಮಗೆ ಹಕ್ಕದ, ಅದು ವಂಚಿತ ಆಗಬಾರ್ದು. ಅವರು ಹದಿನೈದು ಸಾವಿರ ಓಟ್ ಬರ್ತಕ ನಾವು ಕೋರ್ಟು ಸರ್ಕಾರದ ಅದನ್ನು ಫೈಟ್ ಮಾಡಿ ಹೆಂಗೋ ಮಾಡಿ ಅವರು ಎಲ್ಲ ಓಟು ನಾವು ತರ್ತೀವಿ. ಅದಕ್ಕೆ ತಾವೆಲ್ಲ ಈ ಪ್ಯಾನೆಲ್ ನಾವೆಲ್ಲ ಕೂಡಿ ಎಲ್ಲರೂ ಇದ್ರೊಳಗೆ ಎಲ್ಲರೂ ಅಂದರೆ ನಾ ಏನಿಲ್ಲ ಸಹಕಾರ ಪ್ಯಾನೆಲ್ ಪಕ್ಷಾತೀತ ಅಂದ್ರೆ ಹೊರಗಿಟ್ಟು ಕೇಸ್ ನಾವೆಲ್ಲರೂ ಇದನ್ನು ಮಾಡ್ತೀವಿ. ದಯಮಾಡಿ ತಾವೆಲ್ಲರೂ ಈ ಚುನಾವಣೆಯಲ್ಲಿ ಆಶೀರ್ವಾದ ಮಾಡಬೇಕು. ಮತ್ತು ಎಲ್ಲರೂ ನಾವು ತಾವು ಗಟ್ಟಿಯಾಗಿರಿ. ಯಾಕಂದ್ರೆ ಚುನಾವಣೆ, ಯಾಕಂದ್ರೆ ನಾವು ಯಾಕಂದ್ರೆ ಇದೇ ಏನಿಲ್ಲ ರೀ, ನಾವು ಹೊರಗಿನವರಲ್ಲ. ಯಾಕಂದ್ರೆ ಎಲ್ಲರಿಗೂ ಹಕ್ಕಿರ್ತೈತಿ. ಯಾಕಂದ್ರೆ ಈಗ ನಾವು ಸಂಕೇಶ್ವರ ಹುಕ್ಕೇರಿಯಾಗಿ ಬಂದು ಇಲ್ಲಿ ಭಾಷಣ ಮಾಡ್ತೇವೆ, ಅವರು ನಮ್ಮ ಕ್ಷೇತ್ರದಾಗ ಬಂದು ಭಾಷಣ ಮಾಡ್ಬೋದು. ನಾವು ಯಾರು ಕೇಳಕ್ಕೆ ಅವ್ರಿಗೆ ಪ್ರಶ್ನೆ ಮಾಡಕ್ಕೆ ಹಕ್ಕು ಇರೋದಿಲ್ಲ. ಇಡೀ ಭಾರತ ದೇಶ ಅದು ಸ್ವತಂತ್ರ ಇರ್ತೈತಿ, ಅವರು ಬಂದು ನಮ್ಮಲ್ಲಿ ಭಾಷಣ ಮಾಡ್ಬೋದು, ನಮ್ಮ ವಿರುದ್ಧ ಪ್ರಚಾರ ಮಾಡ್ಬೋದು, ಅದು ಅವ್ರ ಹಕ್ಕದ. ನೀವು ಅಲ್ಯಾಕೆ ಬರ್ತೈತಿ ಯಾರು ಹೇಳಿದ್ರೆ ಅವ್ರು ಅಕಸ್ಮಾತ್ ನಮ್ಮಲ್ಲಿ ಬರ್ತಿದ್ರಂದ್ರೆ ನಾವು ಒಬ್ರಿಗೂ ಫೋನ್ ಮಾಡಿ ಹೋಗಬೇಡ ಅನ್ನೋದಿಲ್ಲ. ಯಾರು ಹೋಗ್ತೀರಿ ಹೋಗ್ರಿ ಅಂತ ಹೇಳ್ದೆ ನಾ. ಹೆಂಗಂದ್ರೆ ಅವ್ರು ಹೆಂಗೆ ವಾಟ್ಸಪ್ ಎಲ್ಲ ಬಿಡತ್ತಾರಲ್ಲ, ಒಟ್ಟೆ ಬಿಡೋದಿಲ್ಲ. ಯಾರು ಬರ್ತಿದ್ರೆ ಹೋಗ್ರಪ್ಪ ಅಂತ. ಅದಕ್ಕೆ ಯಾರನ್ನೂ ಮಂದಿ ತಡಿಬಾರ್ದು ನಾವು, ಯಾಕಂದ್ರೆ ಅವ್ರ ಪ್ರೀತಿ ವಿಶ್ವಾಸ ಎಲ್ಲಿರ್ತೈತೆ ಅಲ್ಲಿ ಹೋಗ್ತಿರ್ತಾರೋ. ಅದಕ್ಕೆ ತಾವೆಲ್ಲರೂ ಈ ಚುನಾವಣೆ ಭಾಳ ಗಟ್ಟಿಯಾಗಿ ಮಾಡ್ತೀವಿ. ಅದಕ್ಕೆ ಯಾಕಂದ್ರೆ ಸೆಪ್ಟೆಂಬರ್ ಇಪ್ಪತ್ತೆಂಟು ಅಂದ್ರೆ ಭಾಳ ಟೈಮ್ ಇರೋದಿಲ್ಲ. ಅದಕ್ಕೆ ತಾವೆಲ್ಲರೂ ಆಡಳಿತ ಮಂಡಳಿ ಸದಸ್ಯರದ್ರಿ, ಮುಖಂಡರದ್ರಿ, ತಾವೆಲ್ಲರೂ ಜೋರು ಪ್ರಮಾಣದಲ್ಲಿ ಎಲೆಕ್ಷನ್ ಮಾಡೋಣ್ರಿ. ಯಾಕಂದ್ರೆ ಸುಮಾರು ಎಂಬತ್ತೊಂಬತ್ತು ಸಾವಿರ ಮತದಾರ ಬಂದ್ರಂದ್ರೆ ಇದು ಒಂದು ಎಮ್ ಎಲ್ ಎ ಎಲೆಕ್ಷನ್ ಆದಂಗೆ ಆಗ್ತೈತೆ. ಯಾಕಂದ್ರೆ ಎಲ್ಲರಿಗೂ ಮತದಾನ ಹಾಕಿರ್ತೈತೆ. ಅದಕ್ಕೆ ನೀವೆಲ್ಲ ರೆಡಿ ಆಗಬೇಕು. ಗಾಡಿ ಗೋಡ ಎಲ್ಲ ನಮ್ದು ಇರ್ತೈತಿ, ನೀವು ಓಡ್ಯಾಗ ಮಾಡಿ ಎಲೆಕ್ಷನ್ ಅಲ್ಲ. ಅದಕ್ಕೆ ಅದಕ್ಕೋಸ್ಕರ ಏನು ನಮ್ದು ಗೊತ್ತಾಯ್ತಲ್ರಿ ಗೌಡ್ರೆ, ಗೊತ್ತಾಯ್ತಲ್ಲ, ಇದಂದ್ರೆ ಗೊತ್ತಾಯ್ತಲ್ಲ. ಅದಕ್ಕೆ ಅದಕ್ಕೆ ಎಲ್ಲ ಅಲ್ಲ ಗಾಡಿ ಗೋಡ ಎಲ್ಲನೂ ನಾವು ಮಾಡ್ತೀವಿ ಅಣ್ಣ ಸಾಹೇಬ್ ಜೊಲ್ಲೆ ನಾವ್ರಿ. ಅದಕ್ಕೆ ನೀವು ಗಾಡಿ ಓಡಿಸ್ರಿ ಜಯಗೌಡ್ರೆ ಬಿಡಬೇಡ್ರಿ ಒಟ್ಟ. ಯಾಕಂದ್ರೆ ಮಾ ಚಲೋ ಕೆಲಸ ಮಾಡತ್ತೀರಿ, ಇನ್ನೂ ಚಲೋ ಕೆಲಸ ಮಾಡ್ಬೇಕು. ಯಾಕಂದ್ರೆ ನಾವೆಲ್ಲ ಒಂದು ಟಿ ಸಿ ಕೇಳಕ್ಕೆ ಮೂರು ಮೂರು ತಿಂಗಳು ಒಂದು ಕಡೆ ಹೋಗಿ ನಿಲ್ಬಾರ್ದು. ಎರಡು ಕಮ್ಮಿ ಬೇಕಂದ್ರೆ ಇನ್ನೊಂದು ಕಡೆ ಹೋಗಿ ಕಾಯಬಾರ್ದು. ಇವತ್ತಾತಂದ್ರೆ ಡೈರೆಕ್ಟರ್ಗಳು ಪವರ್ಸ್ ಕೊಡಬೇಕು, ಅಲ್ಲೇ ರೈತರು ಬಂದು ಅವ್ರು ಕೆಲಸ ಮಾಡ್ಕೊಂಡು ಮಾಡೋದಿಲ್ಲ ಅಂದ್ರೆ ಯಾಕೆ ಅಂತೇಳಿ ನೀವು ಅವ್ರನ್ನ ಅಗದಿ ಕ್ವಶನ್ ಮಾಡಿ ಕೇಳ್ಬೋದು. ಅದಕ್ಕೆ ಇದೆಲ್ಲ ನಿಮ್ಗೆ ಒಳ್ಳೆಯ ಉಜ್ವಲ ಭವಿಷ್ಯತಿ ದಯಮಾಡಿ. ಯಾಕಂದ್ರೆ ನಾವೆಲ್ಲ ಮಾತಾಡ್ತಿರ್ತೀವಿ. ಯಾಕಂದ್ರೆ ಮೊನ್ನೆಲ್ಲ ನಾವು ಸಂಕೇಶ್ವರ ಹುಕ್ಕೇರಿ ಮುಖಂಡರು ಅಣ್ಣ ಸಾಹೇಬ್ ಜೊಲ್ಲೆ ಮಾತಾಡ್ತಾರೆ. ಇಡೀ ಭಾರತ ದೇಶದಲ್ಲಿ ಭಾರತ ದೇಶದಲ್ಲಿ ಹುಕ್ಕೇರಿ ವಿಧಾನಸಭಾ ಮತದಾರ ನೀವು ಏನು ಅದ್ರಿ, ನಿಮ್ಮಂಥವ್ರು ದೇಶನಾಗ ಇಷ್ಟು ಒಳ್ಳೆ ಮಂದಿ ಎಲ್ಲಿ ಇಡೀ ದೇಶದೊಳಗೆ ಬರೀ ಇಲ್ಲಲ್ಲ. ಅಂದ್ರೆ ಎಷ್ಟಂದ್ರೆ ನೀವು ಇದ್ದಾರಂದ್ರೆ ಸಮಾಧಾನ, ಶಾಂತ, ಯಾರಿಗೂ ಪ್ರಶ್ನೆ ಮಾಡೋದಿಲ್ಲ, ಪಾಪ ಸುಮ್ಮನೆ ಇರ್ತೀರಿ. ನಮ್ಮ ಕಡೆ ಆದ್ರೆ ನಮ್ಮ ಮಂದಿ ಬಂದು ಜಗಳ ತೆಗಿತಾರೆ ಆಗ. ಯಾಕಂದ್ರೆ ಬಂದ ಕೇಸ್ ಯಾಕಂತೇಳಿ ಇಷ್ಟು ನಾವಿದ್ರು ಸಮೀಪ ಇದ್ರು ಮಂದಿ ನಮಗೆ ಬಂದು ಪ್ರಶ್ನೆ ಮಾಡ್ತಾರೆ, ಕೇಳ್ತಾರೆ. ಅದಕ್ಕೆ ನಾವೆಲ್ಲ ಎಷ್ಟು ಪ್ರೀತಿ ವಿಶ್ವಾಸದಿಂದ ಇರ್ತೀವಿ. ನೀವು ಒಂದೇ ಮಾತು ಹೇಳ್ತೀನಿ, ಹೋದ ಸಲ ಎಮ್ ಎಲ್ ಎ ಎಲೆಕ್ಷನ್ ಆತಾರೆ ಎಲ್ಲ ಕಡೆ ನಮ್ಗೆ ಬಿ ಜೆ ಪಿ ಬಿದ್ದ. ನಾ ಹೋದ ಸಲ ಚುನಾವಣೆಗೆ ಹೋಗಿಲ್ಲ, ಪ್ರಚಾರಕ್ಕೆ ಹೋಗಿಲ್ಲ, ಬರೀ ಮನ್ಯಾಗ ಇದ್ದೀನಿ. ಮಂದಿ ನನಗೆ ಎಪ್ಪತ್ತೈದು ಸಾವಿರ ಲೀಡ್ ಹಾಕಿ ತೊಗೊಂಬಂದ್ರೆ ನಾ ಎಲ್ಲೂ ಹೋಗಿಲ್ರಿ. ಯಾಕಂದ್ರೆ ಮಂದಿ ನನಗೂ ಕೇಳ್ತಾರೋ, ನಾ ತಪ್ಪು ಮಾಡ್ರೆ ಬೈತಾರೋ, ಅವ್ರ ಬೈದ್ನಾಗ ಅರ್ಥ ಇರ್ತೈತೆ ತಿಳ್ಕೊತಾನ. ಒಬ್ಬ ನಮ್ಮ ಮಂದಿ ಯಾಕೆ ಬೈತಾರ, ಏನೋ ತಪ್ಪು ಇರ್ಬೇಕಂತ. ಅದಕ್ಕೆ ನಾವು ಮಂದಿನ ಪ್ರಶ್ನೆ ಮಾಡಕ್ಕೆ ಬಿಡ್ಬೇಕು, ಅವ್ರನ್ನ ಒತ್ತಿ ಹಿಡಿಬಾರ್ದು. ಅದಕ್ಕೆ ನಾವು ನಿಮ್ಗೆ ಒಳ್ಳೆಯ ಒಂದು ಅವಕಾಶ ಬಂದೈತಿ ವಿದ್ಯುತ್ ಸಹಕಾರಿ ಇತರ ಮುಖಾಂತರ. ಅದಕ್ಕೆ ತಾವು ದಯಮಾಡಿ ಈ ಚುನಾವಣೆಯಲ್ಲಿ ನಮ್ಮ ಪ್ಯಾನಲ್ Appannagouda ಹೆಸರ ಮೇಲೆ ನಾವು ಪ್ಯಾನಲ್ ಮಾಡ್ತಾ ಇದ್ದೀವಿ. ಅದಕ್ಕೆ ಆಶೀರ್ವಾದ ಬೇಕು. ಅದ್ರಾಗ Satish Jarkiholi ಇರ್ತಾರೆ, ಅಣ್ಣಾಸಾಹೇಬ್ ಜೊಲ್ಲೆ ಇರ್ತಾರೆ, ನಾವಿರ್ತೀವಿ, ಎಲ್ಲ ಪಕ್ಷ ಕೂಡಿ ಮಾಡ್ತೀವಿ ಅಂತೇಳಿ ತಮ್ಮಲ್ಲಿ ವಿನಂತಿ ಮಾಡ್ಕೊತೀವಿ. ಅದ್ರ ಜೊತೆಗೆ ಅಣ್ಣಾಸಾಹೇಬ್ ಜೊಲ್ಲೆ ಅವ್ರು ಹೇರೋರು, ಯಾಕಂದ್ರೆ ಸಂಕೇಶ್ವರ ಶುಗರ್ ಫ್ಯಾಕ್ಟ್ರಿಗೆ ಅವರ ಪಾಪ ಕಣ್ಣು ಮುಚ್ಚಿ ಯಾರು ಬೇಡಂದ್ರು ನೂರು ಕೋಟಿ ರೂಪಾಯಿ ಹಾಕಿಬಿಟ್ರು ಅವ್ರು. ನೂರು ಕೋಟಿ ಅಂದ್ರೆ ಒಳ್ಳೇದಾಗ ಫ್ಯಾಕ್ಟ್ರಿ.